ಇದು ಇತ ಮೇಲ್ರೆ ತಂತಿ ಮೇಲ್ರೆ.
ನಮಸ್ಕಾರ ಎಲ್ರಿಗೂ, ನಾನು ಜಯಂತಿ ರಾಘವೇಂದ್ರ ಅಂತ. ಆಗುಂಬೆ ಹೋಬಳಿಯ ಒಂದು ಹೊಸಂಗಡಿ ಅನ್ನೋ ಒಂದು ಚಿಕ್ಕ ಹಳ್ಳಿ ನಮ್ಮದು. ಇಲ್ಲಿ ಸತತವಾಗಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ಒಂದು ಕಾಡಾನೆ ಬಂದು ವರ್ಷದಲ್ಲಿ ಐದಾರು ತಿಂಗಳುಗಳ ಕಾಲ ನಮ್ಮ ಹಳ್ಳಿಗಳಲ್ಲೇ ಇರ್ತಾ ಇತ್ತು. ಒಂದಷ್ಟು ಬೆಳೆಗಳನ್ನು ಡ್ಯಾಮೇಜ್ ಮಾಡುವಂಥದ್ದು, ಹಾಗೆಯೇ ಊರಲ್ಲಿ ಭಯದ ವಾತಾವರಣನ ನಿರ್ಮಾಣ ಮಾಡಿತ್ತು ಅಂತಲೇ ಹೇಳ್ಬೋದು.
ಜೆ ಡಿ ಕುಣಿ ಪೂರ್ಣೇಶ್ ಮಾತಾಡ್ತಾ ಇದ್ದೀನಿ. ಆನೆಯನ್ನು ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅನ್ನುವಂಥ ಬೇಡಿಕೆ ನಮ್ಮದು ಬಹಳ ವರ್ಷಗಳಿಂದ ಇತ್ತು.
ನನ್ನ ಹೆಸರು ಅವಿನ್ ಅಂತೇಳಿ. ನಮ್ಮದು ಆಗುಂಬೆ ಹತ್ರ ಮಲಂದೂರು ಅಂತ ಹಳ್ಳಿ. ನಿನ್ನೆ ಏನದು ಕುದುರೆಮುಖ ಭಗವತಿ ನೇಚರ್ ಕ್ಯಾಂಪ್ ಹತ್ರ ಒಂದು ಆನೆ ಸೆರೆ ಹಿಡಿದ್ರು. ಆ ಆನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಸುಳ್ಯ, ಸುಬ್ರಹ್ಮಣ್ಯ, ಕುದುರೆಮುಖದಿಂದ ಆಗುಂಬೆ ಮಾರ್ಗವಾಗಿ ಹೊಸನಗರ ವರಾಯಿ ಡ್ಯಾಮ್ವರೆಗೆ ಓಡಾಡ್ತಿತ್ತು. ಇತ್ತು ಬಾಳೆ ಮತ್ತು ಭತ್ತವನ್ನು ನಾಶ ಮಾಡ್ತಿತ್ತು. ಸೇಮ್ ಅದೇ ರೂಟಲ್ಲೇ ವಾಪಸ್ ಹೋಗ್ತಿತ್ತು. ಬಿಟ್ಟರೆ ಯಾರು ಮನುಷ್ಯರನ್ನು ಅಟ್ಯಾಕ್ ಮಾಡಲಿಕ್ಕಿಲ್ಲ. ಎಷ್ಟು ಸೌಮ್ಯವಾಗಿತ್ತು ಅಂತ ಹೇಳಿದ್ರೆ, ತುಂಬ ಸಮಯದಲ್ಲಿ ಈ ಮಲಂದೂರು ಅಂದರೆ ಆಗುಂಬೆಯಿಂದ ಸುಮಾರು ಒಂದು ಆರು ಕಿಲೋಮೀಟ್ರು ಕಾಡಲ್ಲಿ ಹೋಗೋ ರಸ್ತೆ, ಅಲ್ಲೆಲ್ಲ ರಸ್ತೆ ಬದಿ ಸಿಕ್ಕಿದ್ರು ಗಾಡಿಗಳು ಬಂದ ತಕ್ಷಣ ಸುಮ್ಮನೆ ಕಾಡು ಹತ್ತಿ ನಿಂತ್ಕೊಂತಿತ್ತು ಮತ್ತು ರೋಡಿಗೆ ಇಳಿತಿತ್ತು. ಆ
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮಲೆನಾಡು ಅಂದಾಗ ಹೊರಗಡೆಯಿಂದ ನೋಡೋದಕ್ಕೆ ತುಂಬ ಚೆಂದ ಕಾಣಿಸ್ಬೋದು, ಆದರೆ ಇಲ್ಲಿ ಜೀವನ ಮಾಡ್ತಿರುವವರ ಪರಿಸ್ಥಿತಿ ತುಂಬ ಕಷ್ಟ ಇದೆ. ಎಲ್ಲೋ ಒಂದೊಂದು ಮನೆಗಳು ನಾವು ಸೊಪ್ಪು ಸೌದೆ ಅಥವಾ ದರ್ಗು ಅಂದಾಗ ಕಾಡಿಗೆ ಹೋಗಬೇಕಾಗ ಆಗಿರ್ತದೆ, ಒಬ್ರೊಬ್ಬರೇ ಹೋಗಬೇಕಾಗ್ತದೆ. ಅಂಥ ಟೈಮಲ್ಲೆಲ್ಲ ಈ ರೀತಿ ಆನೆ ಇದೆ ಅಂದಾಗ ಎಷ್ಟು ಭಯ ಆಗ್ತದೆ. ಅಥವಾ ಪ್ರತಿದಿನ ನಾವು ಇಲ್ಲಿ ಆನೆ ಬಂತಂತೆ, ಅಲ್ಲಿ ಬಂತಂತೆ, ಅವ್ರ ಮನೆ ಹಿಂದಂತೆ, ಅವ್ರ ತೋಟದಲ್ಲಿ ಅಂದಾಗ ಅಂಥ ವಾತಾವರಣದಲ್ಲಿ ಇರೋದು ಎಷ್ಟು ಕಷ್ಟ ಅನ್ನೋದನ್ನು ನೀವು ಖಂಡಿತ ಒಂದು ಕಲ್ಪನೆ ಮಾಡ್ಕೊಳ್ಬೇಕು.
ಆನೆಯನ್ನು ಹಿಡಿದು ಸ್ಥಳಾಂತರ ಮಾಡಿ ಇಲ್ಲರಿ ಇಲ್ಲಿನ ರೈತರಿಗೆ, ಜನಸಮುದಾಯಕ್ಕೆ ಆಗುವಂಥ ನಷ್ಟವನ್ನು ತಪ್ಪಿಸಿ ಅಂಥೇಳಿ ನಮ್ಮ ಬೇಡಿಕೆ ಇತ್ತು. ಕಳೆದ ಎರಡು ದಿನಗಳ ಹಿಂದೆ ಶೃಂಗೇರಿಯ ಕೆರೆಕಟ್ಟೆಯ ಸಮೀಪ ಈ ಆನೆ ಇಬ್ಬರು ರೈತರನ್ನು ಸಾಯಿಸಿದಂಥ ಘಟನೆ ನಡೆದ ತಕ್ಷಣದಲ್ಲಿ ಈ ಆನೆಯನ್ನು ಹಿಡಿಬೇಕಂತೇಳಿ ಸರ್ಕಾರದ ಮಟ್ಟದಲ್ಲಿ ಆದೇಶ ಆಗಿ ನಿನ್ನೆ ರಾತ್ರಿ ಈ ಆನೆಯನ್ನು ಕೆರೆಕಟ್ಟೆಯಿಂದ ನಾಗರಹೊಳೆಗೆ ಸ್ಥಳಾಂತರ ಮಾಡಿದ್ದಾರೆ.
ಸ್ವಭಾವ ಇತ್ತು ಬಿಟ್ಟರೆ ಯಾರಿಗೂ ಒಂದು ದಾಳಿ ಮಾಡಿರಲ್ಲ. ಈ ಆನೆ ಈಗ ಒಂದು ರೀತಿಯಲ್ಲಿ ಹಿಡ್ಕೊಂಡು ಹೋಗಿ ನಮ್ಮ ಈ ಆಗುಂಬೆ ಹೋಬಳಿ ಭಾಗದ ಜನಗಳಿಗಿರ್ಬೋದು, ಈ ವರಾಯಿ ಹೊಸನಗರ ಜನಗಳಿಗೆ ಆಗಿರ್ಬೋದು, ಕೆರೆಕಟ್ಟೆ ಭಾಗದ ಜನಗಳಿಗೆ ಆಗಿರ್ಬೋದು, ತುಂಬ ಅನುಕೂಲ ಆಯಿತು. ಯಾಕಂದ್ರೆ
ಅಲ್ಲಿ ಬಂತಂತೆ, ಅವ್ರ ಮನೆ ಹಿಂದಂತೆ, ಅವ್ರ ತೋಟದಲ್ಲಿ ಅಂದಾಗ ಅಂಥ ವಾತಾವರಣದಲ್ಲಿ ಇರೋದು ಎಷ್ಟು ಕಷ್ಟ ಅನ್ನೋದನ್ನು ನೀವು ಖಂಡಿತ ಒಂದು ಕಲ್ಪನೆ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಇಲ್ಲಿ ಹೇಳುವಂಥದ್ದು ಏನಂದರೆ, ನಾವು ಶಾಸಕರಾದ ರಾಜೇಗೌಡರಿಗೆ ನಿಜವಾಗ್ಲೂ ನಾವು ತುಂಬ ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ.
ರಾಜ್ಯದ ನಾನಾ ಭಾಗಗಳಲ್ಲಿ ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷ ತಾರಕಕ್ಕೇರಿದೆ. ಅದು ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ಬೆಳಗಾವಿವರೆಗೆ ಆನೆ ಮತ್ತು ಹುಲಿ ಸಮಸ್ಯೆಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನಿಮಗೆ ಸರಗೂರಿನ ದೃಶ್ಯಗಳನ್ನು ನೀವು ನೋಡಿರ್ತೀರ.
ಆ ರೈತನ ಮೇಲೆ ಅಟ್ಯಾಕ್ ಮಾಡಿರುವಂಥ ಹುಲಿ, ನಮಗೆ ಹಿಂದೆ ಪರಿಣತರು ಅಂತ ಏನು ವರದಿಗಳನ್ನು ಕೊಟ್ಟಿದ್ರು, ಹುಲಿ ಯಾವುದೋ ಪೊದೆಯಲ್ಲಿ ಆ ಕಣ್ಣುಗಳಿಂದ ನೋಡ್ತಾ ಇರುತ್ತೆ, ನಾವು ಅದನ್ನು ನೋಡ್ತಿರೋದಿಲ್ಲ, ಆ ವನ್ಯಜೀವಿಗಳು ನಮ್ಮನ್ನು ನೋಡ್ತಾ ಇರುತ್ತೆ, ಆನೆಗಳು ಈ ಥರ ಸ್ವಭಾವದ. ನಾವು ಕೂಡ ಕೆಲವು ಸುದ್ದಿಗಳನ್ನ ಬರೆದಿರ್ತೀವಿ ಆನೆಗಳ ಸ್ವಭಾವದ ಮೇರೆಗೆ. ಮತ್ತು ವನ್ಯಜೀವಿಗಳನ್ನು ಈ ಹೊತ್ತಿಗೆ ನನಗೆ ಅನಿಸಿರೋದು ಅಥವಾ ನಾನು ಹೋಗಿ ನೋಡಿರುವಂಥ ಘಟನೆಗಳಿಂದ ಆಧಾರದ ಮೇಲೆ ನಾನು ನೋಡ್ತಿರೋದು, ಇವತ್ತಿಗೆ ನಾವು ವನ್ಯಜೀವಿಗಳ ಬಿಹೇವಿಯರ್ನ ಯಾವ ಪರಿಣತರಿಂದ, ಯಾವ ಅಧಿಕಾರಿಗಳಿಂದ, ಯಾವ ಎಷ್ಟು ಕೋಶಗಳನ್ನು ಓದ್ಕೊಂಡು ಬಂದು ದೇಶಗಳನ್ನ ಸುತ್ಕೊಂಡು ಬಂದಿರುವಂಥ ಯಾರಿಂದನೂ ಕೂಡ ನಿರ್ಧರಿಸೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ಜೀವನ ಶೈಲಿಯಲ್ಲೂ ಕೂಡ ಬದಲಾವಣೆ ಆಗಿದೆ. ಮತ್ತು ಪ್ರಾಣಿಗಳು ಕೂಡ ನಮ್ಮನ್ನು ನೋಡಿಬಿಟ್ಟು ಮೊದಲೆಲ್ಲ ಯಾವುದೋ ನಮ್ಮನ್ನು ನೋಡಿದಾಗ ಅವುಗಳು ದ್ವೇಷಕ್ಕೆ ತಿರುಗುವಂತಹ ಲಕ್ಷಣಗಳು ಕಾಣ್ತಿರ್ಲಿಲ್ಲ. ಆದರೆ ಈಗ ಹಂಗೆ ಆಗ್ತಿಲ್ಲ. ನಾವು ಎದ್ದ ತಕ್ಷಣ ಮೊಬೈಲ್ ಹಿಡ್ಕೊತೀವಿ, ಅವುಗಳಲ್ಲಿ ಕೂಗಾಡ್ತೀವಿ, ಓ ಇದು ನಮ್ಮ ಆನೆ, ಇದು ಅದು ಯಾವುದೋ ಭೀಮ, ಇದು ಯಾವುದೋ ಅರ್ಜುನ, ಇದು ಯಾವುದೋ ಒಂದು ಅದೇನೋ ಹೆಸರುಗಳನ್ನ ಕರ್ಕೊಂಡು ಲೋಕಲಲ್ಲಿ ನಾವೆಲ್ಲ ಎಂಜಾಯ್ ಮಾಡ್ತೀವಿ. ಆದರೆ ಅದು ವನ್ಯಜೀವಿಯ ಬಿಹೇವಿಯರು ಅದೇನು ನನಗೆ ಇಂಥ ಹೆಸರಿಟ್ಕೊಂಡು ಕರೆದ್ರು ನಮ್ಮ ಜನರು ನನ್ನನ್ನು ಪ್ರೀತಿಸೋರು ಇರ್ತಾರೆ, ರೀಲ್ಸ್ ಮಾಡಿಬಿಡ್ತಾರೆ ಅನ್ನೋದೆಲ್ಲ ಅದಕ್ಕೆ ಗೊತ್ತಾಗೋದಿಲ್ಲ. ನಾನು ಚಿಕ್ಕಮಗಳೂರು ಜಿಲ್ಲೆ ಕುದುರೆಮುಖ ವಿಭಾಗದ ವನ್ಯಜೀವಿ ವಿಭಾಗ, ಅಲ್ಲಿನ ಕೆರೆಕಟ್ಟೆ ಗ್ರಾಮ ಪಂಚಾಯಿತಿ, ಅಲ್ಲಿಂದ ಸ್ವಲ್ಪ ಒಂದು ಕಿಲೋಮೀಟರ್ ಅಂದರೆ ರಸ್ತೆಯ ಪಕ್ಕದಲ್ಲಿರುವಂಥ ಕೆರೆಗದ್ದೆ ಅನ್ನುವಂಥ ಗ್ರಾಮಕ್ಕೆ ಅಲ್ಲಿ ಹೋಗಿದ್ದೆ. ಅಲ್ಲಿ ಎರಡು ಜನರಿಗೆ ಆನೆ ಬಡಿದು ಸಾಯಿಸಿರುವಂಥದ್ದು ಭಯಾನಕವಾಗಿರುವಂಥ, ಈ ಹೊತ್ತಿಗೆ ನಾನು ಆ ಥರದ ಒಂದು ಭಯಾನಕ ಘಟನೆ ಘಟನೆಯನ್ನು ನಾನು ನೋಡಿರಲಿಲ್ಲ. ಅದ್ರ ಬಗ್ಗೆ ನಾನು ರೈಲ್ಗಳಲ್ಲಿ ಹಾಕಿದ್ದೆ. ಆ ಘಟನೆ ನನಗೆ ತುಂಬ ನನಗೆ ಬೆಚ್ಚಿ ಬೀಳಿಸುವಂಥ ಘಟನೆ. ಅಲ್ಲಿನ ಜನರ ಬಗ್ಗೆಯೂ ಕೂಡ ನಮಗೆ ಒಂದು ಸಹಾನುಭೂತಿ, ನಮಗೆ ಒಂದು ಅನುಕಂಪ ಇರಲೇಬೇಕು. ಯಾಕಂದರೆ ಸಾಕಷ್ಟು ಜನ ನಮ್ಮ ರೈನ್ಲ್ಯಾಂಡಲ್ಲಿ ಕೂಡ ಕಮೆಂಟ್ಗಳನ್ನ ಹಾಕ್ತಿರ್ತೀರ. ನಾವೇನು ಈ ಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಈ ರೈನ್ಲ್ಯಾಂಡಲ್ಲಿ ವಿಡಿಯೋ ಹಾಕಿದ ತಕ್ಷಣ ಯಾರೋ ಕಮೆಂಟ್ ಮಾಡಬೇಕು, ವೈರಲ್ ಆಗಿರೋ ಕಾಂಟೆಂಟನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥ ನಮಗೆ ಆ ಥರ ಆಸಕ್ತಿ ಇಲ್ಲ. ಆದರೆ ಒಂದು ಹೆಲ್ದಿ ಒಂದು ಡಿಬೇಟ್ ಆಗಬೇಕು, ಅದರಿಂದ ಏನಾದ್ರು ನಮಗೆ ಏನಾದ್ರು ಅರ್ಥ ಆಗಿರಬೇಕು, ಅಥವಾ ನಿಮಗೇನಾದ್ರು ಅರ್ಥ ಆದರೆ ನಮ್ಮ Rain Land ನಂಬರು ಇದೆ, ಅದಕ್ಕೆ ನೀವು ಅನಿಸಿಕೆಗಳನ್ನ ಸೆಂಡ್ ಮಾಡ್ಬೋದು. ಯಾರನ್ನೋ ನಿಂದನೆ ಮಾಡೋ ಕೆಲಸ ಮಾಡಬೇಡಿ. ಯಾಕಂದರೆ ಅಲ್ಲಿರೋ ಕೆರೆಕಟ್ಟೆಯ ಜನ ಏನಿದಾರಲ್ಲ, ಅವತ್ತು ನಾನು ಹೋದಾಗ ಕೆರೆಕಟ್ಟೆ ನಮಗೆ ದೂರಕ್ಕೆ ಏನು ಕಾಣ್ಬೋದು ಅಂದರೆ ಇವರೆಲ್ಲ ಕಾಡಲ್ಲಿದ್ದವರು, ಅವ್ರು ಯಾಕೆ ವೈಲ್ಡ್ ಲೈಫಲ್ಲಿ ಇದ್ದಾರೆ ಅನ್ನೋ ಸಹಜವಾದ ಒಂದು ನಿಮಗೆ ಪ್ರಶ್ನೆ ಮೂಡುತ್ತೆ. ಕುದುರೆಮುಖ ವನ್ಯಜೀವಿ ವಿಭಾಗ ಘೋಷಣೆ ಆದ ಮೇಲೆ ಸಾಕಷ್ಟು ಜನರನ್ನು ಅಲ್ಲಿಂದ ಹೊರತರುವಂಥ ಪ್ರಯತ್ನಗಳು ನಡೆದವು. ಅದರಲ್ಲಿ ಉಳ್ಳವರು ಏನೇನು ಒಂದಿಷ್ಟು ಹಕ್ಕು ಪತ್ರಗಳೆಲ್ಲ ಚೆನ್ನಾಗಿದ್ದು ತುಂಬ ಸ್ಥಿತಿವಂತರಾಗಿಬಿಟ್ಟು ಎಲ್ಲ ಇದ್ದಂಥವ್ರು, ರೆಕಾರ್ಡ್ ಇದ್ದಂಥವ್ರು ಎಲ್ಲ ಹೊರ ಬಂದರು ಆ ಕಾಲದಲ್ಲಿ. ಮತ್ತು ಕೆಲವರು ನಕ್ಸಲೈಟ್ಸ್ಗಳು ಏನು ಮಾಡ್ತಾರೆ ಅಂದರೆ ಆ ಕಾಲದಲ್ಲಿ ತುಂಬ ಶ್ರೀಮಂತರ ಅವರ ಮನೆಗಳಿಗೆ ಅವರುಗಳನ್ನು ಟಾರ್ಗೆಟ್ ಮಾಡುವಂತಹ ಒಂದು ಪ್ರಕ್ರಿಯೆ ಇತ್ತು. ಹಾಗಾಗಿ ಅವರೆಲ್ಲ ಕೆಲವೊಂದು ಸರಿ ಈ ಒಂದು ಹೋರಾಟದಿಂದನೂ ಹೊರಗಡೆ ಬಂದರು ಅಂತ ಅವರುಗಳೇ ಹೇಳಿರುವಂಥದ್ದು ನಾನು ನೋಡಿದ್ದೀನಿ. ಮತ್ತು ಅಲ್ಲಿರುವಂಥ ಮುಗ್ಧರೇನಿದ್ರಲ್ಲ ಅವ್ರ ಪರವಾಗಿ ಈ ಹೋರಾಟಗಳೆಲ್ಲ ನಿಂತ್ಕೊಂಡಿದ್ವು. ಅವರುಗಳು ಏನು ಮಾಡಿದ್ರು ಅಂದರೆ ಈ ಹೋರಾಟದ ಒಂದು ಪ್ರೇರಣೆಯಿಂದ ಅಲ್ಲೇ ಉಳ್ಕೊಂಡಿದ್ರು. ಅದರಲ್ಲಿ ಈ ಕುಟುಂಬಗಳು ಒಂದು. ಆ ಕುಟುಂಬಗಳು ಇವತ್ತು ಕೂಡ ಕೆಲವೊಬ್ಬರು ಬೇರೆ ಬೇರೆ ಕಡೆ ಇರುವಂಥ ಸಮುದಾಯದ ಪ್ರಬಲ ಜಾತಿಯಾಗಿರ್ಬೋದು, ಕೆಲವರು ತುಂಬ ಏನು ವಾಯಸೆಯಲ್ಲಿರುವಂಥವ್ರು ಇದ್ದಾರೆ. ನಾನು ನೋಡಿದೆ, ನಮ್ಮ ಅರಣ್ಯ ಸಚಿವರು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಆದರೆ ಬರ್ತಾರೋ ಎಲ್ಲೋ ಗೊತ್ತಿಲ್ಲ. ಆದರೆ ಬಂದು ಅಂಥವರ ಕಷ್ಟಗಳನ್ನ ಕೇಳಬೇಕು. ಶೃಂಗೇರಿ ಕೆರೆಕಟ್ಟೆಯಿಂದ ಆ ಶಿವಮೊಗ್ಗ ಜಿಲ್ಲೆಯ ವರಾಹಿ ಬ್ಯಾಕ್ ವಾಟರ್ ಸುಮಾರು ನಾನ್ನೂರು ನಾನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ ದೂರ. ಅಲ್ಲಿವರೆಗೆ ಅನಭಿಷಿಕ್ತ ದೂರ ಅದು. ಅಲ್ಲಿಂದ ಅಲ್ಲಿವರೆಗೆ ಓಡಾಡ್ತಿರುವಂಥ ಒಂದು ಆನೆ ಇದು. ಇದನ್ನು ಸಾಕಷ್ಟು ಜನರು ಸ್ಥಳೀಯರು ಅದನ್ನು ನೋಡಿದರು, ಅದರ ಒಡನಾಟ ಇದ್ದಿದ್ದಂತೂ. ನನಗೂ ಕೂಡ ನಾನು ನಮ್ಮ ಹಿರಿಯ ಪತ್ರಕರ್ತರಾಗಿರುವಂಥ ಶಶಿ ಸಂಪಳ್ಳಿಯವರು ಒಂದ್ಸರಿ ನರಸಿಂಹ ಪರ್ವತ ಟ್ರೆಕ್ ಮಾಡಬೇಕು ಸಮಯದಲ್ಲಿ ಅದರ ಆಗ ತಾನೇ ಹಾಕಿರುವಂಥ ಲದ್ದಿಯನ್ನು ನೋಡಿಬಿಟ್ಟು ಬೆರಗಾಗಿ ಹೋಗಿದ್ವಿ. ಮತ್ತು ಅದು ಏರ್ತಿರುವಂಥ ಹಾದಿ ಇದೆಯಲ್ಲ, ಅದು ಅಸಾಮಾನ್ಯ. ಅದು ಆ ಒಂದು ಆ ಕಣಿವೆ ಮಾರ್ಗದಲ್ಲಿ ಆ ರಸ್ತೆಯಲ್ಲಿ ಅಷ್ಟು ವೆಯ್ಟ್ ಇಟ್ಕೊಂಡ್ಬಿಟ್ಟಿದೆ. ಎಂಥ ದೊಡ್ಡ ಆನೆ ಅದು. ಮತ್ತು ಆ ಭಾಗದ ಜನರಿಗೆ ಒಂದು ಸಾರಿ ಎರಡು ಸಾವಿರದ ಹದಿಮೂರರಲ್ಲಿ ಒಬ್ಬ ಒಬ್ಬರನ್ನ ಅದನ್ನು ಬಡಿದು ಹಾಕಿತ್ತು. ಅಂದರೆ ಅದು ಕೂಡ ಅದು ಇಂಟೆನ್ಷನಲಿ ಅಂತ ಅಲ್ಲ, ಅದು ಅದನ್ನು ಬಿಟ್ಟರೆ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಅನಿಸುತ್ತೆ. ಆ ಬಾರ್ಡ್ರಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ಆ ಕಡೆ ಉಡುಪಿ ಜಿಲ್ಲೆ, ಸ್ವಲ್ಪ ದಕ್ಷಿಣ ಕನ್ನಡ ಲೀಲಾಜಾಲವಾಗಿ ಓಡಾಡ್ಕೊಂಡಿರುವಂಥ ಆನೆ. ಅದನ್ನು ನಾವು ಸ್ಥಳೀಯವಾಗಿ ಮಲಂದೂರು ಆನೆ ಅಂತಿದ್ವಿ, ಆಗುಂಬೆ ಆನೆ ಅಂತ ಕರಿತಿದ್ರು. ಅದೇ ಆನೆ ಕೆರೆಕಟ್ಟೆ ಭಾಗದ ಎರಡು ರೈತರನ್ನ ಮುಗ್ಧರವರು. ಅವರಿಗೆ ಕೆಲವರು ಯಾರೋ ಹೇಳ್ತಿದ್ದಾರೆ ಶಿಕಾರಿ ಅಂತಲ್ಲ, ತೋತು ಆ ಥರ ಏನು ಕಾಣ್ತಿಲ್ಲ. ಬೆಳಗ್ಗೆ ಎದ್ದು ಒಂದು ಹೊರೆ ಸೊಪ್ಪನ್ನು ತಂದು ಹಾಕಿ ಕೊಟ್ಟಿಗೆಗೆ ಹಾಕಿ ಆಮೇಲೆ ಅವರು ಕೂಲಿನ ಅಲ್ಲಿ ಮಾಡೋಂಥ ಕೆಲಸದವರು ಅವರು. ಅಲ್ಲಿ ತುಂಬ ಜನ ಹುಡುಗರು ಕೂಡ ಕೂಲಿ ಮಾಡೋಕ್ಕೆ ಹೋಗ್ತಾರೆ ಅದೇ ಹಾದಿಯಲ್ಲಿ. ಒಂದು ವೇಳೆ ಅವರಿಬ್ಬರಿಗೆ ಹೊಡೆದಿರೋ ಆನೆ ಮತ್ತೆಲ್ಲರೂ ಹಾದಿಯಲ್ಲಿ ಸಿಕ್ಕಿದ್ರೆ ಅದು ಖಂಡಿತ ಇನ್ನೂ ಕೆಲವರಿಗೆ ಅದು ಹೊಡಿತಿತ್ತು ಅಂತ ಅಲ್ಲಿ ಕೆಲವರು ಹೇಳ್ತಿದ್ದಾರೆ. ಒಟ್ಟಲ್ಲಿ ಇಬ್ಬರನ್ನು ಕೊಂದಿರುವಂಥ ಆನೆಯನ್ನು ಸ್ವಲ್ಪ ಭಗವತಿ ಅಂಥೇಳಿ ಒಂದು ಏರಿಯಾ ಬರುತ್ತೆ ಅಲ್ಲಿ, ಅಲ್ಲಿ ಅದನ್ನು ಹಿಡಿದಿದ್ದಾರೆ. ನನಗೆ ಗೊತ್ತಿರೋ ಹಂಗೆ ಅದೇನೋ ಆನೆ ಈಸಿಯಾಗಿ ಸಿಕ್ಕಿದೆ, ಅದು ಅಲ್ಲೇ ಓಡಾಡ್ಕೊಂತಿತ್ತು. ಅಂದರೆ ಇಲ್ಲಿಂದ ಅದು ಬೆನ್ನತ್ತಿದ್ದಾರೆ, ಆಗುಂಬೆ ಭಾಗದಿಂದ ಬೆನ್ನತ್ಬಿಟ್ಟು ಅದು ಅಲ್ಲಿ ಕಳಿಸಿದ್ದಾರೆ. ಅದು ಕೆರೆಕಟ್ಟೆಗೆ ಬಂದು ಉಳಿಯೋದು, ಅಲ್ಲಿಂದ ಮುಂದೆ ಹೋಗೋದಿಲ್ಲ ಅದು. ಅದು ಒಂದೇ ಕಾರಿಡಾರಲ್ಲಿ ಓಡಾಡೋದು, ಮತ್ತೆ ವಾಪಸ್ ಹೋಗುತ್ತೆ. ಹೀಗೆ ಹೋಗುವಾಗ ನರಸಿಂಹ ಪರ್ವತ ಆ ಭಾಗದಲ್ಲಿ ಸಿಕ್ಬಿಡುತ್ತೆ. ಒಂದಿಷ್ಟು ಕ್ರಾಪ್ನ ರೈಡ್ ಮಾಡುವಂಥದ್ದು ಕೂಡ ಇದೆ. ಅದು ವರ್ಷದಲ್ಲಿ ಎರಡೋ ಮೂರು ಸಾರಿ ಮಾಡುತ್ತೆ. ನಲವತ್ತೈದು ವರ್ಷ ಇರ್ಬೋದು ಅದಕ್ಕೆ. ನಲವತ್ತೈದು ವರ್ಷ ಅಂದರೆ ಐವ ಐವತ್ತು ವರ್ಷದ ಮೇಲೂ ಅಂತ ಹೇಳಿದ್ರೆ ಆ ವಯಸ್ಸಲ್ಲಿ ಮಾತ್ರ ಅದು ಗುಂಪಿನಲ್ಲಿ ಇರೋದಿಲ್ಲ, ಒಂದೇ ಅದು ಓಡಾಡುತ್ತೆ. ಹಾಗೆ ಓಡಾಡೋಂಥ ಆನೆ ಇವತ್ತು ಕ್ಯಾಪ್ಚರ್ ಆಗಿದೆ. ಆ ಕ್ಯಾಪ್ಚರ್ ಆಗಿರೋ ಸಮಯನೂ ಕೂಡ ಐದು ಗಂಟೆವರೆಗೆ ಒಳಗಡೆ ಮಾಡಿಲ್ಲ, ಅದು ಐದು ಗಂಟೆ ಮೇಲೆ ಸಂಜೆ ಅಂತ ಹೇಳ್ತಾರೆ. ಆ ನಿಯಮಗಳನ್ನ ಚೆಕ್ ಮಾಡೋದಕ್ಕೆ ನಾವು ಹೋಗದೇ ಇದ್ರೂ ಪರವಾಗಿಲ್ಲ, ಆದರೆ ಜನ ಸೇರಿಲ್ಲ. ಬೇರೆಲ್ಲ ಕಾರ್ಯಾಚರಣೆಯಲ್ಲಿ ನಾವು ನೋಡಿದ್ವಿ, ಹಿಂದೆಲ್ಲ ವನ್ಯಜೀವಿ ಸೆರೆ ಕಾರ್ಯಾಚರಣೆಯಲ್ಲಿ ಸಾಕಷ್ಟು ಜನರು ಸಿಕ್ಬಿಟ್ಟು ತುಂಬ ಸಮಸ್ಯೆ ಕೊಡ್ತಿದ್ರು. ಆದರೆ ನೋಡಿ, ಇವತ್ತು ಕ್ಲೀನಾಗಿ ವೈಲ್ಡ್ ಲೈಫಲ್ಲಿ ಇರೋದ್ರಿಂದ ಕ್ಲೀನಾಗಿ ಅದುಗಳನ್ನ ಪೊಲೀಸ್ಗಳನ್ನ ಹಾಕ್ಕೊಂಡು ಯಾರೂ ಹೋಗದೆ ಇರೋ ಥರ ಹಿಡಿದಾರೆ. ಒಂದಿಷ್ಟು ಕೆಲವು ಕಳಿಸಿರುವಂಥ ವಿಡಿಯೋಗಳು ನಮಗೆ ಲಭ್ಯ ಇದೆಯೇ ಹೊರತು ಯಾರು ಕೂಡ ಮೀಡಿಯಾದವರು ಕೂಡ ಜಾಸ್ತಿ ಓದಂಗಿಲ್ಲ. ಒಟ್ಟಾರೆ ಅದನ್ನು ತುಂಬ ಸೇಫಾಗಿ ಹಿಡಿದ್ಬಿಟ್ಟು ಅದನ್ನು ಕಳಿಸಿದ್ದಾರೆ. ಇದು ಹಾಸನದ ಆನೆಯೋ ಅಲ್ಲ, ಅದಕ್ಕಿಂತಲೂ ಬಲವಾಗಿರುವಂಥ ಆನೆ. ನೀವು ವಿಡಿಯೋಗಳೆಲ್ಲ ನೋಡಿರ್ತೀರ. ಒಟ್ಟಾರೆ ಆನೆ ಕ್ಯಾಪ್ಚರ್ ಆಗಿದೆ. ಇಲ್ಲಿ ಎರಡು ಜನ ಮೃತಪಟ್ಟರು. ಹಾಗೆ ಎರಡು ಆನೆಗಳು ಬೆಳಗಾವಿಯಲ್ಲಿ ಮೃತಪಟ್ಟಿದ್ದಾವೆ. ಖಾನಾಪುರ ತಾಲೂಕಿನ ಸುಳೆಗಾಳಿ ಅನ್ನುವಂಥ ಗ್ರಾಮ, ಅಲ್ಲೆಲ್ಲ ಬರುವಂತೆಲ್ಲ ದಾಂಡೇಲಿ ಭಾಗದಿಂದ ಬರುವಂಥ ಆನೆಗಳು. ಅವು ಹಿಂದೆನೂ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲೇ ಜನವರಿ ಸಮಯದಲ್ಲಿ ಅಲ್ಲಿನ ಲೋಕಲ್ ಕಾಂಗ್ರೆಸ್ ಲೀಡರ್ನ ಸ್ವಲ್ಪ ಪ್ರೆಷರಿಂದ ಒಂದು ತುಂಬ ತುಂಟ ಆನೆಯನ್ನು ಕ್ಯಾಪ್ಚರ್ ಮಾಡಿದ್ರು. ಅದು ಶಿವಮೊಗ್ಗದ ಸಕ್ಕರೆಬೈಲಿನ ಸಿಬ್ಬಂದಿ ಹೋಗ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡಿ ಅದನ್ನು ದಾಂಡೇಲಿಗೆ ಬಿಟ್ಟರು ಅಂತ ಅನಿಸುತ್ತೆ. ಅದು ಶಿವಮೊಗ್ಗ ಸಕ್ಕರೆಬೈಲಿಗೆ ಬರಲಿಲ್ಲ, ಅದು ಬೆಳಗಾವಿಯಿಂದ ನನಗನ್ಸಿರೋ ಹಂಗೆ. ಒಟ್ಟಾರೆ ಅದನ್ನು ಹಿಡಿದಿದ್ರು. ಅದಾದ ನಂತರ ಇದೇ ಫಸ್ಟು ಹದಿನೈದು ದಿನಗಳಿಂದ ಈ ಭಾಗದಲ್ಲಿ ಕೆಲವು ಊರುಗಳಲ್ಲಿ ಚುಂಚುವಾಡ, ಕರಿಕಟ್ಟೆ, ಘಾಟ್ಕೋಳಿ, ರಾಂಪುರ, ಬೂರಣಿಕಿ ಈ ಥರ ಊರುಗಳಲ್ಲಿ ಅದು ಕೆಲವು ಆನೆಗಳು ಕಾಣಿಸ್ಕೊಳ್ತಿದ್ವು. ಅಲ್ಲಿ ಕ್ರಾಪ್ ರೈಡ್ ಮಾಡ್ತಿತ್ತು, ಭತ್ತ ಮತ್ತು ಕಬ್ಬು ಇದನ್ನು ಹಾನಿ ಮಾಡ್ತಿತ್ತಂತೆ. ಅವುಗಳಿಗೆ ರೈತರು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡ್ತಿದ್ರು ಅಥವಾ ನಮ್ಮ ಅಧಿಕಾರಿಗಳಿಗೆ ಅದನ್ನ ಹೇಳ್ತಾ ಇದ್ರು. ಈಗ ಅದೇ ಖಾನಾಪುರ ಗಡಿ ಭಾಗ, ಅಲ್ಲಿ ಕೂಡ ಈಗ ಮತ್ತೆ ಈ ಥರ ಆನೆಗಳ ದಾಳಿ ಶುರುವಾಗಿದೆ. ನನಗೆ ಗೊತ್ತಿರುವಂಗೆ ಅಲ್ಲಿ ಮೂರು ತಂಡಗಳು ಆನೆಗಳು ಓಡಾಡ್ತಿದ್ದಾವೆ. ಅದರಲ್ಲಿ ಒಂದು ತಂಡದ ಆನೆಗಳಲ್ಲಿ ಎರಡು ಆನೆಗಳು ಈ ಥರ ಬರ್ತಿದ್ವೆ. ಅಂದರೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಈ ಥರದ ಬೆಳೆ ಲಭ್ಯ ಆಗ್ತಿರ್ಲಿಲ್ಲ. ಜೊತೆಗೆ ಅರಣ್ಯದಿಂದ ಹೊರಗೆ ಆನೆಗಳು ಕೂಡ ಈ ಪ್ರಮಾಣದಲ್ಲಿ ಬರ್ತಿರ್ಲಿಲ್ಲ. ಈಗ ಅಲ್ಲಿನ ಅಧಿಕಾರಿಗಳು ಹೇಳುವಂತೆ ಕಬ್ಬು ಜಾಸ್ತಿ ಇದೆ, ಈ ಥರ ಎಲ್ಲ ಬೆಳೀತಾ ಇದ್ದಾರೆ, ಹಾಗಾಗಿ ಅವುಗಳನ್ನ ಅರಸಿ ಆ ಆನೆಗಳು ಬರ್ತಾ ಇದಾವೆ. ಮತ್ತೆ ಎಲ್ಲ ಕ್ಯಾಂಪ್ಗಳಲ್ಲೂ ಕೂಡ ವೈದ್ಯರ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಯಾರೂ ನುರಿತ ವೈದ್ಯರಿಲ್ಲ, ಯಾವ ಕ್ಯಾಂಪಲ್ಲೂ ನುರಿತ ವೈದ್ಯರಿಲ್ಲ. ಆನೆಗಳನ್ನ ಹಿಡಿದು ಎಲ್ಲಿಗೆ ಸಾಗ್ಸಕ್ಕಾಗುತ್ತೆ? ಈಗ ಮೂರು ಹಿಂಡಿದೆ ಅಂತೆ. ಮೂರು ಹಿಂಡು ಅಂತಂದ್ರೆ ಒಂದೊಂದು ಹಿಂಡಲ್ಲಿ ಕನಿಷ್ಠ ಒಂದು ಆರು ಏಳು ಅಂತ ಇಟ್ಕೊಳ್ಳೋಣ, ಅರ್ಧ ಡಜನ್. ಒಂದು ಹದಿನೆಂಟು ಇಪ್ಪತ್ತು ಆನೆಗಳು ಇರುವಂಥ ಒಂದೇ ಸರಿ ನುಗ್ಗಿದ್ರೆ ಅಷ್ಟು ಆನೆಗಳನ್ನ ಹೆಂಗೆ ಇಡೋಕ್ಕೋಗುತ್ತೆ? ಸ್ವಲ್ಪ ಅಗ್ರೆಸಿವ್ ನೇಚರ್ ಈಗ ಸದ್ಯಕ್ಕೆ ಕಮ್ಮಿ ಇದೆ, ನಂಗೆ ಗೊತ್ತಿಲ್ಲ ಮುಂದೆ ಜನ ಬೆ ಬೆರ್ಸಾಡಿ ಗೋವಾ ಅಂತ ಹೇಳಿಬಿಟ್ಟು ಮತ್ತೆ ಅವುಗಳ ಬಿಹೇವಿಯರ್ ಚೇಂಜ್ ಆಗ್ಬೋದು. ಆದರೆ ಈ ಹೊತ್ತಿಗೆ ಆ ಥರದ ಆ ಒಂದು ಅಗ್ರೆಸಿವ್ ನೇಚರು ಅವುಗಳಿಗೆ ಇಲ್ಲ. ಹಾಗಾಗಿ ಅವುಗಳು ಇನ್ನೂ ಯಾರನ್ನು ಪ್ರಾಣ ಬಲಿ ತೆಗೆದುಕೊಂಡಿಲ್ಲ. ಬಟ್ ಕ್ರಾಪ್ ರೈಡ್ ಮಾಡ್ತಿದೆ, ಅವುಗಳಿಗೆ ಕಾಂಪನ್ಸೇಷನ್ ಕೊಡ್ತಾರೆ.
ಪಟಾಕಿ ಎಲ್ಲ ಹೊಡೆಯೋಕ್ಕೆ ಅದು ಸಮಸ್ಯೆ ಇದೆ. ಈಗ ಎಲ್ಲ ಚದುರಿ ಈ ಹೊಲದಿಂದ ಬೇರೆ ಊರಿನ ಹೊಲಕ್ಕೆ ಓಡೋಗ್ತವೆ ಅಷ್ಟೆ. ವಿದ್ಯುತ್ತನ್ನು ಬಿಟ್ಬಿಟ್ಟು ಆ ಆನೆಗಳನ್ನ ಕೊಂದಿರೋದು. ಈ ಹಂದಿಗಳನ್ನೆಲ್ಲ ಬಿಡೋದಕ್ಕೆ ಹೊಡೆಯೋದಕ್ಕೆ ಒಂದಿಷ್ಟು ತಂತಿಗಳನ್ನು ಬಿಟ್ಟಿರ್ತಾರೆ. ಅದಕ್ಕೆ ಯಾರು ಒಬ್ಬ ರೈತ ಬಿದ್ದು ಸತ್ತೋದ್ರು ಅಥವಾ ಆನೆ ಬಿದ್ದರು ಸತ್ತೋದ್ರು ಕೂಡ ಅವು ಹೇಳೋದು ಕೂಡ ವಿದ್ಯುತ್ ತಂತಿ ತುಂಡಾಗಿ ಆ ಲೈನ್ಗಳು ಬಿದ್ದಿದೆ ಅಂತ. ಅಲ್ಲಿನ ಗಣಪತಿ ಅಂತ ಹೇಳ್ಬಿಟ್ಟು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಕೋ ಎಕ್ಸಿಸ್ಟ್ ಅಂತ ಹೇಳ್ತಾರೆ, ನಾವು ಸಹಬಾಳ್ವೆ ನಡೆಸಬೇಕು ಅಂತ. ವನ್ಯಜೀವಿಗಳ ಜೊತೆಗೆ ಸಹಬಾಳ್ವೆ ಸಾಧ್ಯನ? ಸಾಧ್ಯನೇ ಇಲ್ಲ. ಸರಗೂರಲ್ಲಿ ಆಗಿರುವಂಥ ಹುಲಿ ದಾಳಿ ಇದೆಯಲ್ಲ, ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಥರ ಬಂದು ಹೊಡೆಯುತ್ತೆ ಅಂತ. ಈ ಕೆರೆಕಟ್ಟೆ ಗ್ರಾಮದಲ್ಲಿ ಅಷ್ಟು ಭಯಂಕರವಾಗಿ ಸಾಯಿಸುತ್ತೆ ಅನ್ನೋದು ಯಾರೂ ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಸಹಬಾಳ್ವೆ ಅನ್ನುವಂಥ ಈ ಪರಿಣತರ ಕಾಮಿಡಿ ಶಬ್ದಗಳಿದೆಯಲ್ಲ, ಅದು ನಡೆಯೋದಿಲ್ಲ. ಆನೆಗಳನ್ನು ಕಟ್ಟಿ ಹಾಕಲೇಬೇಕು. ಹೊರ ಬರೋದಕ್ಕೆ ಯಾರೆಲ್ಲ ಪ್ರಯತ್ನ ಪಡ್ತಿದ್ರೆ ಅವರಿಗೆಲ್ಲ ಹೊರಗಡೆ ಕರ್ಕೊಬರೋದು ಸೂಕ್ತ. ಕೆರೆಕಟ್ಟೆ ಭಾಗದಲ್ಲಿ ಒಂದು ಒಂದು ಇಪ್ಪತ್ತು ಇಪ್ಪತ್ತು ಚಿಲ್ಲರೆ ಮನೆಗಳಿರ್ಬೋದು. ಆ ಒಟ್ಟು ಟೋಟಲ್ ಈ ಒಂದು ಇನ್ನೂರು ಚಿಲ್ಲರೆ ಏನೋ ಮನೆಗಳು ಅವರುಗಳು ಹೊರಗಡೆ ಬರೋಕೆ ರೆಡಿ ಇದ್ದಾರೆ ಅನ್ಸುತ್ತೆ. ಇನ್ನೂರು ಅಂತಂದರೆ ಕೋಟಿಗಟ್ಟಲೆ, ಈಗ ನೂರಾರು ಕೋಟಿ ರೂಪಾಯಿ ಅದನ್ನು ರೆಡಿ ಮಾಡ್ಕೋಬೇಕು. ಈ ಸರ್ಕಾರದಲ್ಲಿ ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋಕೆ ಆಗುತ್ತೋ ಎಲ್ಲೋ ಗೊತ್ತಿಲ್ಲ. ಶೃಂಗೇರಿ ಆ ಭಾಗದಲ್ಲಿ ಆ ರಾಜಕಾರಣಿಗಳದ್ದು ಏನು ರಾಜಕೀಯ ಅನ್ನುತ್ತಪ್ಪ, ಆ ಥರ ಈ ಕೆಸರೆರಚಾಟ, ಆ ಪಕ್ಷದವರು ಈ ಪಕ್ಷದವರು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಂತೂ ದಿನ ಬೆಳಗ್ಗೆ ಹರಿದ್ರೆ ಆನೆ ಕುರಿತಾಗಿ ಎರಡು ಉಭಯ ನಾಯಕರು, ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಅವರ ವಾಗ್ದಾಳಿಗಳು. ಜನರ ಸಮಸ್ಯೆ ಮುಖ್ಯನೋ ಅಥವಾ ನಿಮ್ಮ ಪ್ರತಿಷ್ಠೆ ಮುಖ್ಯನೋ ಒಂದು ಅರ್ಥ ಆಗ್ತಿಲ್ಲ. ಇಷ್ಟು ಹುಲಿ ಮರಿಗಳನ್ನ ಅದು ಯಾರೋ ಎನ್ ಜಿ ಒ ಸದಸ್ಯರಂತ ಹಿಡ್ಕೊಂಬಿಟ್ಟು ಆ ಬೆಕ್ಕಿನ ಮರಿಗಳ ಥರ ಫೋಟೋಗಳನ್ನ ತೆಕ್ಕೊಂಡಿದ್ದಾರೆ. ಈ ಏನು ಮಾನ ಮರ್ಯಾದೆ ಇಲ್ವಾ ಅಂತ ಎನ್ ಜಿ ಒ ಆಗಲಿ, ಪತ್ರಕರ್ತ ಆಗಲಿ, ಉದಯ್ ಸಾಗರ್ ಆಗಲಿ, ಅಧಿಕಾರಿಗಳೇ ಆಗಲಿ, ಯಾರು ಕೂಡ ರೂಲ್ಸ್ಗಳನ್ನು ವೈಲೇಷನ್ ಮಾಡಬಾರ್ದು. ಆ ಫೋಟೋ ಮತ್ತು ಆ ರೀಲ್ಸ್ಗಳನ್ನ ಹಾಕಿಬಿಟ್ಟು ಚಟ. ಅವನು ಯಾರೋ ಒಬ್ಬನು ಆ ಶಿವಮೊಗ್ಗ ಭಾಗದಲ್ಲಿ ಆ ಹೆಬ್ಬಾವುಗಳು ಅದಕ್ಕೆ ಟೇಪು ಸುತ್ತು ಬಿಟ್ಟು ಆ ಫೋಟೋ ತೆಗಂತಾನೆ. ಅವ್ರು ಇನ್ನೂ ಹಿಡ್ದಿಲ್ಲ ಅಲ್ಲಿ ಆ ಉಂಬ್ಳೆಬೈಲು ಫಾರೆಸ್ಟ್ನಲ್ಲಿ. ಅದು ಯಾರೋ ಒಬ್ಳು ಹುಡುಗಿ ಹೋಗ್ಬಿಟ್ಟು ಆ ತಾಲೀಮು ನಡೆಸ್ತಿರುವಂಥ ಮೈಸೂರು ಆನೆಗಳ ಜೊತೆಗೆ ಫೋಟೋ ತೆಗೆಸ್ಕೊಂತಾರೆ. ಎಲ್ಲ ಕಾಂಟೆಂಟ್ಗಳೆಲ್ಲ ಮುಗ್ದೋಯ್ತು. ಈಗ ಈಗ ಅರಣ್ಯಕ್ಕೆ ನುಗ್ತಾ ಇದಾರೆಲ್ಲ. ಟ್ರೆಸ್ಪಾಸಿಂಗ್ ಅನ್ನೋದು ಎಲ್ಲರಿಗೂ ಅನ್ವಯಿಸುತ್ತೆ. ಸುದ್ದಿ ಮಾಡೋಕೆ ಹೋಗಿರ್ತೀವಿ, ಹಾಗಾಗಿ ನಮಗೆ ಅವರು ಕೇಸ್ ಹಾಕಿದ್ರು ಕೂಡ ಸಾಮಾನ್ಯವಾಗಿ ನ್ಯಾಯಾಧೀಶರು ನಮ್ಮನ್ನ ಒಪ್ತಾರೆ, ನಮ್ಮ ಕ್ಲೇಮನ್ನ ಅನ್ನುವಂಥ ಮಿನಿಮಮ್ ಗ್ಯಾರಂಟಿ. ನಾವು ಹೋಗಿ ವೈಲೇಷನ್ ಮಾಡಿದ್ರು ಕೂಡ ತಪ್ಪೆ. ಅದನ್ನೇ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಹೇಳಿದ್ದು. ಅಧಿಕಾರಿಗಳು ಮೋಜು ಮಸ್ತಿ ಕರ್ಕೊಂಡ್ಬಂದ್ರು ಕೂಡ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಹಳ ಚೆನ್ನಾಗಿ ಒಂದು ಮೀಟಿಂಗ್ ಆಗಿದೆ. ಕೆಲವರು ರೈತ ಮುಖಂಡರುಗಳು ವೀರಪ್ಪನ್ ಇರಬೇಕಿತ್ತು, ವೀರಪ್ಪನ್ ಇರ್ದಿದ್ರೆ ಇವರು ಕಾಡಿಗೆ ಹೋಗ್ತಿರ್ಲಿಲ್ಲ, ಕಾಡು ಪ್ರಾಣಿಗಳು ಹೊರಗಡೆ ಬರ್ತಿರ್ಲಿಲ್ಲ ರೆಸಾರ್ಟ್ಗಳು ಆಗ್ತಾ ಇರಲಿಲ್ಲ, ರೆಸಾರ್ಟ್ಗಳು ಆಗ್ತಾ ನಿಜಗಳು ಆಗ್ತಿಲ್ಲ. ನಕ್ಸಲೈಟ್ ಮತ್ತೆ ಬರಬೇಕು ಅನಿಸ್ತಿದೆ. ಕಬಿನಿಯಿಂದ ಹಿಡಿದು ಬಿಟ್ಟು ಕಾವೇರಿ ಎಲ್ಲ ಬೇಸಿನಲ್ಲೂ ಕೂಡ ತುಂಬ ಉಳ್ಳವರು, ಹೊರಗಡೆಯಿಂದ ಬಂದವರು ಎಲ್ಲರೂ ಕೂಡ ರೆಸಾರ್ಟ್ ಮಾಡ್ಕೊಂಡಿದ್ದಾರಂತೆ. ಹಂಗೆ ಯಾರೋ ಹೇಳ್ತಿದ್ರು, ಅಲ್ಲಿ ಏನು ದೊಡ್ಡಕ್ಕೆ ಮಾತಾಡ್ತಾರೆ ಸಚಿವರ ಜೊತೆಗೆ ಓಡಾಡುವಂಥ ರಾಜಕೀಯ ಮುಖಂಡರುಗಳು ಅವ್ರುಗಳದೇ ಇದ್ದಾವೆ ಅಂತ ಹೇಳ್ಬಿಟ್ಟು ಮಿನಿಸ್ಟ್ರು ಹೇಳಿದರು. ನೀವು ಸಫಾರಿಯನ್ನು ಕ್ಲೋಸ್ ಮಾಡ್ತೀವಿ, ವನ್ಯಜೀವಿ ಇಲ್ಲ ಅಂದರೆ ವನ್ಯಜೀವಿ ಮತ್ತು ಮನುಷ್ಯನ ಸಂಘರ್ಷವನ್ನು ಕಡಿಮೆ ಮಾಡಿ ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಸಫಾರಿ ಕ್ಲೋಸ್ ಮಾಡಿದ್ರೆ ಯಾರ್ಯಾರಿಗೆ ಯಾವ್ಯಾವ್ದು ಬೊಕ್ಕಸಕ್ಕೆ ಏನೇನು ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಅರಣ್ಯ ಸಚಿವರಿಗೆ ಇನ್ನೂ ಸಾಕಷ್ಟು ಸವಾಲುಗಳಿದ್ದಾವೆ. ನಮಗೆ ಗೊತ್ತಿಲ್ಲ, ನವೆಂಬರ್ ಕ್ರಾಂತಿನೋ, ಏನು ಡಿಸೆಂಬರ್ ಕ್ರಾಂತಿನೋ, ಜನವರಿ ಕ್ರಾಂತಿನೋ, ಹೊಸ ವರ್ಷಕ್ಕೋ ಸಂಕ್ರಾಂತಿಗೋ ಏನೋ ಸಚಿವರು ಈಗಿರುವಂಥ ಇದರಲ್ಲಿ ಒಂದು ಸ್ವಲ್ಪ ನಿಭಾಯಿಸ್ತಿದ್ದಾರೆ. ಶಿವಮೊಗ್ಗದ ಆಗುಂಬೆ ಭಾಗದಲ್ಲಿರುವಂಥ ಕಾಳಿಂಗ ಸಂಶೋಧಕರು ವರದಿಯಲ್ಲಿ ಏನಿದೆಯೋ ಅದರ ಕ್ರಮ ಕೂಡ ಆಗಬೇಕಲ್ಲ. ಸುಮ್ಮನೆ ವರದಿ ಕೊಡೋದು, ನಾವು ಸುದ್ದಿ ಬರೆಯೋದು ಅಥವಾ ಇನ್ಯಾರೋ ಕೂಗಾಡೋದು ಸರಿ ಅಲ್ಲ. ಚಿಕ್ಕಮಗಳೂರಿನ ಕೆರೆಕಟ್ಟೆ ಭಾಗಕ್ಕೆ ಅರಣ್ಯ ಸಚಿವರು ಬರಬೇಕು. ಅಲ್ಲಿ ಏನು ಅವರೆಲ್ಲ ನಾವು ಹೊರಗೆ ಬರ್ತೀವಿ ಆ ವನ್ಯಜೀವಿ ವಲಯದಿಂದ ಅಂತ ಹೇಳ್ತೀರಿ, ಅವರೆಲ್ಲರನ್ನ ಮಾತಾಡಿಸ್ಬೇಕು. ಇನ್ಯಾರ್ಯಾರೋ ಬಂದುಬಿಟ್ಟು ಜಾರ್ ಥರದವರೆಲ್ಲ ಬಂದುಬಿಟ್ಟು ಚ ಅಲ್ಲಿ ಹೋಗಿ ಮಾತಾಡಿದ್ರೆ ನಮಗೇನು ಅನಿಸೋದಿಲ್ಲ. ಸಹಬಾಳ್ವೆ ಅದರ ಒಂದು ಯೋಚನೆಯನ್ನು ಬಿಟ್ಟು ವೈಲ್ಡ್ ಲೈಫ್ ಏನಿದೆ ಅದಕ್ಕೊಂದು ರೆಸ್ಪೆಕ್ಟು ದೂರ ಇರಲಿ. ಆನೆ ಕ್ಯಾಪ್ಚರ್ಗೆ ಹಿಡಿಯುವಂಥ ಒಂದು ಸಮ ಹಣ ಇದೆಯಲ್ಲ, ಆ ಹಣದಲ್ಲಿ ಮತ್ತು ಪರಿಹಾರ ಕೊಡುವಂಥ ಮೊತ್ತ ಇದೆಯಲ್ಲ, ಅವುಗಳಲ್ಲಿ ಈ ದೊಡ್ಡ ದೊಡ್ಡ ಇ ಟಿ ಎಫ್ ಅಂತ ದೊಡ್ಡ ದೊಡ್ಡ ತಂಡಗಳನ್ನು ವರ್ಷಿಡೀ ನಿಭಾಯಿಸ್ಬೋದು. ಆ ಕಾರಿಡಾರು, ಈ ಕಾರಿಡಾರು, ಈ ಬರೀ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಇವರುಗಳಿಗೆ ಯಾರೂ ಕೇಳೋಕಿರೋದಿಲ್ಲ ಈ ಪರಿಸರವಾದಿಗಳಿಗೆ. ಇವತ್ತು ಪರಿಸರವಾದಿಗಳ ಜನರ ಮಧ್ಯೆ ನಿಲ್ಲುವಷ್ಟು ಇದಿಲ್ಲ ಬಿಡಿ. ಆ ಕಾಲದಲ್ಲಿ ಯಾವುದೋ ಪ್ರಪೋಸಲ್ ಕೊಟ್ಬಿಟ್ಟು ನಾನು ವನ್ಯಜೀವಿ ವಲಯ ಮಾಡಿದ್ವಿ, ಅದು ಮಾಡಿದ್ವಿ ಇದಂತ ಕೂಗಾಡ್ಕೋಬೋದು. ಇವತ್ತಿಗೆ ಸಾಧ್ಯವಿಲ್ದಿರೋ ಬದುಕವೆಲ್ಲ. ನೀವು ಏನು ಪ್ರಪೋಸಲ್ ಕೊಡೋಕ್ಕೂ ಆಗೋದಿಲ್ಲ. ಅದೆಲ್ಲ ಹಿಂದೆ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ನಿಮಗೂ ರೆಕಗ್ನಿಷನ್ ಸಿಕ್ತು, ನೀವು ಇಂಟರ್ನ್ಯಾಷ್ನಲ್ಲು ಸ್ಟೇಟು ಫುಲ್ಲು ಫೇಮಸ್ ಆಗಿಬಿಟ್ರಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಷ್ಟು ಎಲ್ಲಿ ಹೋಗಬೇಕು, ಎಷ್ಟೊತ್ತಿಗೆ ಹೋಗಬೇಕು, ವನ್ಯಜೀವಿ ವಲಯದಲ್ಲಿ ಓಡಾಡಬೇಕಾದ್ರೆ ಯಾವ ಥರ ಜಾಗರೂಕತೆ ಇರಬೇಕು, ಮತ್ತು ವನ್ಯಜೀವಿಗಳ ಮೂವ್ಮೆಂಟ್ ಇದ್ದಾಗ ನಾವುಗಳು ಇರುವ ನಾವು ತೆಗೆದುಕೊಳ್ಳುವಂಥ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. Thank you.